ನಾವು ಮದುವೆ ಮಾಡ್ತೇವೆ ಹೆಣ್ಣು ಮಕ್ಕಳಿಗೆ. ಮನೆಯಲ್ಲಿ ಮದುವೆಯ ಸಂಭ್ರಮ, ಎಲ್ಲರೂ ಒಗ್ಗೂಡಿ ಕುಣಿತಾರೆ. ಮಗಳಿಗೆ ಮದುವೆ ಆಗ್ತದೆ ಅಂದರೆ ಅಮ್ಮ ಒಂದು ವಾರಕ್ಕಿಂತ ಮುಂಚೆ ಅವಳ ಕಣ್ಣು ಕೆಂಪಾಗುವುದಕ್ಕೆ ಆರಂಭ ಆಗ್ತದೆ. ಯಾಕೆ? ನನ್ನ ಮಗಳು ಹೊರಟು ನಿಲ್ತಾಳೆ ಅನ್ನೋ ಕಾರಣಕ್ಕೆ. ಅವಳಿಗೆ ಸುಂದರವಾದ ಭವಿಷ್ಯ ಇದೆ, ಹೌದು, ಆದರೆ ಇವತ್ತಿನವರೆಗೆ ನನ್ನ ನೆರಳಿನಂತೆ ಇದ್ದ ಮಗು ಹೊರಟು ನಿಲ್ತಾಳೆ ಅನ್ನೋ ಕಾರಣಕ್ಕೆ ಅಮ್ಮ ಅಳುವುದಕ್ಕೆ ಆರಂಭ ಮಾಡ್ತಾರೆ. ಆದರೆ ಅಪ್ಪ ಅಳ್ತಾರ ಕೇಳಿದರೆ ಅಪ್ಪ ಅಳೋದಿಲ್ಲ ಅಂತ ಕಾಣಿಸ್ತದೆ. ಆದರೆ ನೆನಪಿರಲಿ, ಅಪ್ಪ ಎಲ್ಲರೆದುರು ಯಾಕೆ ಅಳುವುದಿಲ್ಲ ಅಂದರೆ ನನ್ನನ್ನು ನೋಡಿ ನನ್ನ ಹೆಂಡತಿ ನನ್ನ ಮಗಳು ಕಣ್ಣೀರು ಹಾಕೋದು ಬೇಡ ಅನ್ನೋ ಕಾರಣಕ್ಕೆ ಯಾರೂ ಇಲ್ಲದ ಜಾಗದಲ್ಲಿ ಅಪ್ಪ ಕಣ್ಣೀರು ಹಾಕ್ತಾ ಇರ್ತಾನೆ. ಯಾಕೆ? ಆವತ್ತು ತನ್ನ ಬದುಕಿನ ಎಲ್ಲ ದೌರ್ಬಲ್ಯಗಳನ್ನು ಬದಿಗಿಟ್ಟು ತನ್ನ ಮಗಳು ತನಗಿಂತ ಶ್ರೇಷ್ಠಳಾಗಲಿ, ತನಗಿರುವ ಅಜ್ಞಾನವನ್ನು ಎಲ್ಲ ಒಪ್ಪಿಕೊಳ್ಳುತ್ತಲೇ ತನ್ನ ಮಗಳು ತನಗಿಂತ ಶ್ರೇಷ್ಠಳಾಗಿ ಬದುಕಲಿ, ಅವಳೊಬ್ಬ ಆದರ್ಶ ಹೆಣ್ಣಾಗಿ ಜಗತ್ತಿನಲ್ಲಿ ಕಾಣಬೇಕು ಅಂತ ಕನಸು ಕಂಡು ದುಡಿದ್ರಲ್ಲ ಅಪ್ಪ, ಅವರು ಈ ಹೊತ್ತಿಗೂ ತ್ಯಾಗದ ಪ್ರತೀಕವಾಗಿಯೇ ಉಳಿಯುತ್ತಾರೆ. ಮಾತ್ರ ಅಲ್ಲ, ನಿಮ್ಗೆ ಅನೇಕರಿಗೆ ಈ ಕಾಲಘಟ್ಟಕ್ಕೆ ಅನುಭವಕ್ಕೆ ಬಂದಿಕ್ಕೆ ಬಂದಿರಲಿಕ್ಕಿಲ್ಲ, ಆದರೆ ನೆನಪಿಟ್ಟುಕೊಳ್ಳಿ, ನಾವೆಲ್ಲ ಸಣ್ಣವರಿದ್ದಾಗ ಈಗಲೂ ನೆನಪಿದೆ, ನಮ್ಮಪ್ಪ ಅಥವಾ ನನ್ನ ವಯಸ್ಸಿನ ಅನೇಕರ ತಂದೆ ಬಡತನದ ನಡುವೆ ಬಣ್ಣವಿಲ್ಲದ ಸೈಕಲ್ನ ಎದುರುಗಡೆ ಇರುವ ರೋಲಿಗೊಂದು ಪುಟ್ಟ ಸೀಟ್ ಕೂರಿಸಿ ಎಲ್ಲೋ ಹೋಗಬೇಕಿದ್ರೆ ಆ ನಮ್ಮನ್ನೆಲ್ಲ ಆ ಸೀಟಲ್ಲಿ ಕೂರಿಸ್ತಾ ಸೈಕಲ್ ತುಳಿತಾ ತುಳಿತಾ ಎದುಸಿರು ಬಿಟ್ಟುಕೊಂಡು ಮಗ ಹೀಗೋಗಬೇಕು ಹೀಗೋಗಬೇಕು ಅಂತ ನಮಗೆ ಸೈಕಲ್ ಬಿಡಲಿಕ್ಕೆ ಕಲಿಸಿದ್ರಲ್ಲ, ಅದು ಅಲ್ಲಿಗೆ ನಿಲ್ಲಿಲ್ಲ. ಸೈಕಲ್ ಬಿಡಲಿಕ್ಕೂ ಕಲಿಸಿದ್ರು, ಅಲ್ಲಿಂದ ಮುಂದಕ್ಕೆ ನಾವು ಬೆಳೆದು ಬೈಕ್ ಬಿಡಲಿಕ್ಕೂ ಕಲಿಸಿದ್ರು, ಆಮೇಲೆ ನಮಗೆ ಕಾರ್ ಬಿಡಲಿಕ್ಕೂ ಕಲಿಸಿದ್ದಾರೆ ನಮ್ಮಪ್ಪ. ಆದರೆ ಕಲಿಸಿದ ಅಪ್ಪ ಇವತ್ತು ನಮ್ಮ ಜೊತೆಗಿಲ್ಲ. ನಮಗೆ ಈವಾಗಲೂ ಕೂಡ ಕಾರ್ ತಗೊಂಡು ಕಾರ್ ಸೀಟಲ್ಲಿ ಕೂತ್ರೆ ಪಕ್ಕದ ಸೀಟ್ ನೋಡಿದಾಗ ಅನ್ನಿಸಿಬಿಡ್ತದೆ, ಛೇ ನಮ್ಮ ಅಪ್ಪ ಇರ್ತಿದ್ರೆ ಇವತ್ತು ಕೂತ್ಕೊಳ್ತಿದ್ರಲ್ಲ. ನಾನೆಣಿಸುವುದು ಕಾರ್ ನಾವು ತಗೊಂಡಿದ್ದೇವೆ ಅನ್ನುವುದು ಪ್ರಶ್ನೆ ಅಲ್ಲ, ನಮ್ಮ ಬದುಕಿಗೆ ಏಳಿಗೆಗೆ ಬೇಕಾದ ದಾರಿಯನ್ನು ಹಾಕಿಕೊಟ್ಟ ನಮ್ಮಪ್ಪ ಅವರು ನಮಗೆ ದೇವರಲ್ಲದೆ ಇನ್ನೇನು. ಹೀಗೆ ನಿಮ್ಮ ನಿಮ್ಮ ತಾಯಿ ತಂದೆಯರನ್ನು ನೀವು ಯೋಚನೆ ಮಾಡಿದರೆ ನಿಮಗೆ ಬಹಳ ಸ್ಪಷ್ಟವಾಗಿ ಅನುಭವಕ್ಕೆ ಬರ್ತದೆ, ನಾವು ಇಷ್ಟು ದಿನದವರೆಗೂ ಸಾಗಿ ಬಂದದ್ದು ದೇವರ ಜೊತೆಗೆ ಅಲ್ವಾ ಅಂತ. ಆದ್ದರಿಂದ ಒಂದು ಮಾತಿದೆ, ಹೆಗಲ ಮೇಲೆ ಕೂರಿಸಿಕೊಂಡು ಅಪ್ಪ ದೇವರನ್ನು ತೋರಿಸಿದ, ನೋಡುವ ಮಗನಿಗೆ ತನ್ನನ್ನು ದೇವರೇ ಎತ್ತಿಕೊಂಡಿದ್ದಾರೆ ಅನ್ನುವುದು ಅರ್ಥವಾಗಲಿಲ್ಲ ಅಂತ.